Hello guys, welcome to our YouTube channel. So ಇವತ್ತು ಮತ್ತೊಂದು ಹೊಸ ಪ್ರೊಫೈಲ್ ಬಂದಿರುವಂಥದ್ದು. ಪ್ರೊಫೈಲ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇವರ ಹೆಸರು ಸಂಜನಾ ಮೋರೆ ಅಂತೇಳ್ಬಿಟ್ಟು, ಸ್ಥಳ ಬೆಂಗಳೂರು ಭಾಗದವರು, ವಯಸ್ಸು 38 ವರ್ಷ ಕಂಪ್ಲೀಟ್ ಆಗಿದೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿರೋದು. ಸಮಸ್ಯೆ ಮದುವೆಯಾಗಿ 14 ವರ್ಷ ಆಗಿದ್ದರೂ ಕೂಡ ಮಕ್ಕಳಿಲ್ಲ. ಬಯಕೆ ಗರ್ಭಕೋಶ ತುಂಬಿಸಿಕೊಳ್ಳಬೇಕು ಅನ್ನೋದು ಇವರೊಂದು ಹುಚ್ಚು ಬಯಕೆ ಆಗಿರುತ್ತೆ. ಹೇಗೆ ಅಂತ ನೋಡೋದಾದರೆ, ಬೇರೆ ಕಳ್ಳ ಸಂಬಂಧ ಬೆಳೆಸಿ ಬಗ್ಗಿ ಕೊಡುತ್ತೇನೆ ಅಂತೇಳಿ ಇದಿಷ್ಟು ಇವರಿಗೆ ಸಂಬಂಧಿಸಿದ ಬಯೋಡೇಟಾವನ್ನು ಶೇರ್ ಮಾಡ್ಕೊಂಡಿರೋದು. ಹಾಗೆ ಫ್ರೆಂಡ್ಸ್, ಸಂತೋಷದಾಯಕ ಉತ್ತಮ ಜೀವನದ ಅಂಶಗಳ ಬಗ್ಗೆನೂ ಕೂಡ ಕೆಲವೊಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಾನು ಕೊನೆಯಲ್ಲಿ ಕೊಡ್ತಾ ಹೋಗ್ತೀನಿ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದರ ಜೊತೆಗೆ ವಿಳಾಸ ಹೇಳುತ್ತೇನೆ, ಅಲ್ಲಿಗೆ ಬಂದು ಸುಖವನ್ನು ಕೊಡಿ ಅಂತೇಳಿ ಕೆಲವೊಂದು ಮಾಹಿತಿಯನ್ನು ಸಹಿತ ಕೊಟ್ಟಿರೋದು. ಗಂಡ ಮೊದಲೇ ಅನುಮಾನದ ಪಿಶಾಚಿ, ಹಾಗಾಗಿ ನಾನೇ ಮನೆಯ ವಿಳಾಸವನ್ನು ಹೇಳುತ್ತೇನೆ, ಅಲ್ಲಿಗೆ ಬಂದರೆ ಸಾಕು, ಬಗ್ಗಿಸಿ ಕೈದು ರಸ ಬಿಟ್ಟರೆ ಸಾಕು ಅಂತೇಳಿ ಎಕ್ಸ್ಪೆಕ್ಟೇಷನ್ ಮಾಡಿರೋದು. ರಸ ಬಿದ್ದ 2 ತಿಂಗಳಿಗೆ ಗರ್ಭಿಣಿ ಆದರೆ ಸಾಕು ಅಂತೇಳಿ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರೋದು. ನನಗೆ ಖಾತರಿ ಆದರೆ 5 ಲಕ್ಷ ಹಣ ಕೊಡುತ್ತೇನೆ ಅಂತೇಳಿ ಕೂಡ ಭರವಸೆಯನ್ನು ಕೊಟ್ಟಿದ್ದಾರೆ. ಆಸಕ್ತರು ಹಿಂದೆ ಕರೆ ಮಾಡಿಕೊಂಡು ಬನ್ನಿ ಅಂತೇಳಿ ಇದಿಷ್ಟು ವಿಳಾಸ ಹೇಳುತ್ತೇನೆ, ಅಲ್ಲಿಗೆ ಬಂದು ಸುಖವನ್ನು ಕೊಡಿ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ನೋಡಿ, ಇಂಟ್ರೆಸ್ಟ್ ಇತ್ತು ಅಂದರೆ ಸಂಬಂಧವನ್ನು ಬೆಳೆಸಿ ಸುಖವನ್ನು ಅನುಭವಿಸಬಹುದು. ಹಾಗೆ ಇಲ್ಲಿ ನೋಡ್ತಾ ಇರಬಹುದು, ಗಂಡಿನ ಗುಣಗಳು ಹೇಗಿದ್ದರೆ ಸಾಕು ಕೊಡುತ್ತೇನೆ ಅಂತೇಳಿ ಇವರಿಗೆ ಸದ್ಯ ಬೇಕಾಗಿರುವ ಗಂಡಿನ ಗುಣಗಳ ಬಗ್ಗೆನೂ ಕೂಡ ಇವರೇ ಖುದ್ದಾಗಿ ಕೊಟ್ಟಿರೋದು. ಮೊದಲನೇದು, ನೋಡೋದಕ್ಕೆ ಸುಂದರವಾಗಿರಬೇಕು, ಹಾಗಿದ್ರೆ ಮಾತ್ರ ಒಪ್ಪಿಗೆ ಕೊಡುತ್ತೇನೆ ಅಂತೇಳಿ ತಿಳಿಸಿದ್ದಾರೆ. ಯಾಕಂದರೆ ಹುಟ್ಟುವ ಮಗು ಕೂಡ ಸುಂದರವಾಗಿರುತ್ತೆ. ಗೂಟ 3 ಇಂಚು ಇದ್ದರೂ ಕೊಡುತ್ತೇನೆ, ಆದರೆ 10 ml ರಸ ಬಂದರೆ ಸಾಕು, ಅದರಿಂದ ಮಕ್ಕಳಾಗೋದು ಸಹಜ ಅಂತೇಳಿ ತಿಳಿಸಿರೋದು. ತೂತಿನ ತೆವಲು ಇದ್ದವರು ಬೇಡ, ಪ್ರೀತಿಯಿಂದ ದೆಂಗಿ ಮಕ್ಕಳು ಮಾಡುವ ಗಂಡು ಬೇಕು, ಅಂಥವರು ಮಾತ್ರ ಕರೆ ಮಾಡಿ ಅಂತೇಳಿ ಇದಿಷ್ಟು ಇವರಿಗೆ ಬೇಕಾಗಿರುವ ಗಂಡಿನ ಗುಣಗಳ ಬಗ್ಗೆ ಎಕ್ಸ್ಪೆಕ್ಟೇಷನ್ ಮಾಡಿರೋದು. ಅಂದರೆ ಫ್ರೆಂಡ್ಸ್, ಫಿಸಿಕಲ್ ಆಗಿ ನೋಡೋದಕ್ಕೆ ಸುಂದರವಾಗಿರಬೇಕು, ಯಾಕೆಂದರೆ ಹುಟ್ಟೋ ಮಗು ಕೂಡ ಸುಂದರವಾಗಿರುತ್ತೆ ಅಂತೇಳಿ ಇವರ ಒಂದು ಒಪಿನಿಯನ್ ಆಗಿರುತ್ತೆ. ಹಾಗೆ ತೂತಿನ ತೆವಲು ಇರೋರು ಬೇಡ, ಆ ಪ್ರೀತಿಯಿಂದ ದೆಂಗಿ ಸುಖವನ್ನು ಕೊಡೋರು ಬೇಕು ಅಂತೇಳಿ ಇದಿಷ್ಟು ಇವರಿಗೆ ಬೇಕಾಗಿರುವ ಗಂಡಿನ ಗುಣಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರೋದು. ಇನ್ನು ಕೊನೆಯದಾಗಿ ಸಂತೋಷದ ಕಡೆಗೆ ಉತ್ತಮ ಜೀವನದ ಅಂಶಗಳ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಟ್ಟಿರೋದು. ಮೊದಲನೇದು, ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೊಳ್ಬೇಕು. ಎರಡನೇದು, ಸಂಬಂಧಗಳ ಬಗ್ಗೆ ಹೆಚ್ಚಿನ ಮಾನ್ಯತೆಯನ್ನು ಕೊಡಬೇಕು. ಮೂರನೇದು, ಆರ್ಥಿಕ ಸ್ಥಿತಿಯು ಕೂಡ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಇನ್ನು ಮಟ್ಟಿಗೆ ಇರುವ ಕೆಲಸ ಅಂದರೆ ಒಂದೊಳ್ಳೆ ಸಂಬಳ ಬರುವ ಕೆಲಸ ಇರಬೇಕು, ಅಂದರೆ ಮಾತ್ರ ಸಂತೋಷದ ಜೀವನ ಮಾಡಬಹುದು. ಇನ್ನು ಸ್ವಂತ ಸಮಯ. ಆರನೇದು, ಮಾನಸಿಕ ಶಾಂತಿ, ಅಂದರೆ ಒತ್ತಡಕ್ಕೊಳಗಾಗದೆ ಮಾನಸಿಕವಾಗಿ ಶಾಂತಿಯುತವಾಗಿರಬೇಕು. ವ್ಯಕ್ತಿಗತ ಬೆಳವಣಿಗೆಯು ಕೂಡ ಇರಬೇಕು. ಸಮಾಜ ಸೇವೆಯಲ್ಲೂ ಕೂಡ ಒಂದು ಕೈಯನ್ನು ಹಾಕಬೇಕು. ಇನ್ನು ಸಕಾರಾತ್ಮಕ ದೃಷ್ಟಿಕೋನ ಕೂಡ ಇರಬೇಕು. ಇನ್ನು 10ನೇದು ಸಂತೋಷ. ಸೊ ಇವೆಲ್ಲವನ್ನು ಕೂಡ ಜೀವನದಲ್ಲಿ ಅಳವಡಿಸಿಕೊಂಡರೆ ಸಂತೋಷ ಜೀವನವನ್ನು ಮಾಡ್ಬೋದು. ಸೊ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕಾಗಿತ್ತು ಅಂದರೆ ನಮ್ಮ ಚಾನಲ್ಗೆ ಜಾಯಿನ್ ಮಾಡ್ಕೊಳ್ಳಿ. ಜಾಯಿನ್ ಮಾಡ್ಕೊಳ್ಳೋದ್ರಿಂದ ಮೊಬೈಲ್ ನಂಬರ್ ಸಿಗುತ್ತೆ, ಕಾಲ್ ಮಾಡಿ ನಿಮ್ಮ ನಿರ್ಧಾರವನ್ನು ನೇರವಾಗಿ ತಿಳಿಸ್ಬೋದು.